ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಅಭಿಮಾನಿ ಬಂಧುಗಳೇ, ತಾವು ಈಗ ತಾನೇ ಭರಾಟೆ ಹಾಗೂ ಮದಗಜ ಎರಡು ಚಿತ್ರದ ಒಂದು ಟೀಸರ್ ಬಿಡುಗಡೆ ಆಗಿದೆ. ನನ್ನ ಮದಗಜ ಪೋಸ್ಟರ್ ಬಿಡುಗಡೆ ಆಗಿದೆ. ಇದನ್ನು ಬಿಡುಗಡೆ ಮಾಡಿದಂಥ ದರ್ಶನ್ ಅವರು, ನಮ್ಮ ಚಾಲೆಂಜ್ ಸ್ಟಾರ್ ದರ್ಶನ್ ಅವರಿಗೆ ಎಲ್ಲ ಟೀಮಿನ ಪರವಾಗಿ ನಾನು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ನೀವೆಲ್ಲ ನೋಡಿದ್ದೀರಾ, ನಾನು ಹೇಳೋದೇನಿದೆ, ನೀವು ನೋಡಿ ಆನಂದ ಪಡಬೇಕಷ್ಟೇ. ನಿರ್ಮಾಪಕರ ನಮ್ಮ ಸುಪ್ರೀತ್ ಅವರು ಹಾಗೂ ಉಮಾಪತಿ ಅವರು ಒಳ್ಳೇದಾಗಲಿ. ಯುವ ನಿರ್ದೇಶಕರಾದಂಥ ಶ್ರೀ ಚೇತನ್ ಹಾಗೂ ಮಹೇಶ್ ಯುವ ಪ್ರತಿಭೆಗಳು, ಇವರ ಆಶೆ ಬರ್ತಾ ಇರ್ತಕ್ಕಂಥ ಚಿತ್ರ ಮದಗಜ, ಭರಾಟೆ ಎರಡು ಕೂಡ ಆ ಟೈಟ್ಲಿಗೆ ಒಂದು ಫೋರ್ಸ್ ಇದೆ. ಆ ಫೋರ್ಸ್ ಅಂತ ನೀವು ಹೋಗ್ಲಿ, ಚಿತ್ರೀಕರಣ ನಡೀಲಿ, ನಿಮ್ಮ ಬಿಡುಗಡೆ ಆದಾಗ ನಿಮ್ಗೆ ಒಳ್ಳೆ ಯಶಸ್ಸು ಕೊಡ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. All the best. ಈ ದಿವಸ ಮುರಳಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ ಮಗನೇ, ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.